ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ದೊಡ್ಡ ಮಗಳನ್ನ ಸ್ಕೂಲಿಗೆ ಕಳಿಸಿ, ಪಾಪುನ ಮಲಗಿಸಿ ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಹೂವೆಲ್ಲ ಮುಡಿಸಿ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲೇ ರಾಯರು ಹೂ ಪ್ರಸಾದ ಕೊಟ್ಟರು. ನಾನಿನ್ನೂ ಪೂಜೆ ಮಾಡಿರಲಿಲ್ವಲ್ಲ, ಹಾಗಾಗಿ ಮತ್ತೆ ಹೂವನ್ನ ರಾಯರಿಗೇ ಮುಡಿಸ್ದೆ. ದೇವ್ರ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಅನಿಸುತ್ತೆ, ಒಂದು ರೀತಿ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆ ಸಂಜೆ ಡೈಲಿ ನಮ್ಮನೇಲಂತೂ ಪೂಜೆ ಮಾಡ್ತಾನೆ ಇರ್ತೀವಿ, ಮಿಸ್ ಮಾಡೋದೇ ಇಲ್ಲ. ಬೆಳಗ್ಗೆ ಟೈಮ್ ಹಸ್ಬೆಂಡ್ ಪೂಜೆ ಮಾಡಿ ಡ್ಯೂಟಿಗೆ ಹೋಗ್ತಾರೆ, ಸಂಜೆ ನಾನು ಪೂಜೆ ಮಾಡ್ಕೋತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನೇ ಪೂಜೆ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವತ್ತು ಚಿಲ್ಡ್ರನ್ಸ್ ಡೇ ಇದೆ, ಮಕ್ಕಳ ದಿನಾಚರಣೆ. ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಮಕ್ಕಳಿಗೆ ಏನಾದರೂ ಸ್ವೀಟ್ ಮಾಡಿಕೊಡೋಣ ಅಂದ್ಕೊಂಡೆ. ಜಾಮೂನ್ ಮಾಡಿ ದೊಡ್ಡ ಮಗಳಿಗೆ ಸರ್ಪ್ರೈಸ್ ಕೊಡ್ತೀನಿ ಇವತ್ತು. ಜಾಮೂನ್ ಅಂದರೆ ಇಬ್ಬರು ಮಕ್ಳಿಗೂ ಇಷ್ಟ, ಇಷ್ಟಪಟ್ಟು ತಿಂತಾರೆ. ಮೇಡಮ್ ಅವರಾಗಲೇ ಎದ್ರು, ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಅಮ್ಮ ಅಂತ ಇದ್ದಾರೆ. ತೊಟ್ಲಲ್ಲಿ ಮಲಗಿಸಿದ್ದೀನಿ, ಮತ್ತೆ ಹಂಗೆ ಮಲಗಿದ್ದಾಳೆ. ಎದ್ದು ಮಲ್ಕೊಂಡ್ರೆ ಜಾಸ್ತಿ ಟೈಮ್ ಮಲಗೋದಿಲ್ಲ ಅವಳು, ಎದ್ಬಿಡ್ತಾಳೆ. ಅಷ್ಟರಲ್ಲಿ ಜಾಮೂನ್ ಹಿಟ್ಟು ಕಲ್ಸ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮಕ್ಕಳಿದ್ರೆ ಹಿಂಗೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗೋದಿಲ್ಲ. ನನ್ನ ಥರನೇ ಅಮ್ಮಂದಿರು ಪುಟ್ಟ ಪುಟ್ಟ ಮಕ್ಕಳು ಇಟ್ಕೊಂಡು ಮನೆ ಕೆಲಸ ಮಾಡ್ಕೊತ ಇರ್ತಾರೆ, ತುಂಬ ಜನ ಇರ್ತಾರೆ. ಸೊ ನಿಜವಾಗ್ಲೂ ಎಲ್ಲರೂ ಗ್ರೇಟ್ ಮಾತ್ರ ತಾಯಂದಿರು. ಅಮ್ಮ ಅಂದರೆ ಸುಮ್ಮನೆ ಅಲ್ಲ, ಎಲ್ಲದನ್ನು ನಿಭಾಯಿಸೋಂಥ ಶಕ್ತಿ ಇರೋದಕ್ಕೇ ತಾಯಿ ಅಂತ ಕರೆಯೋದು. ಹೆಣ್ಮಕ್ಳಲ್ಲಿ ಎಷ್ಟು ಶಕ್ತಿ ಇದೆ ಅಲ್ವಾ? ಸೊ ಎಲ್ಲ ಅಮ್ಮಂದಿರು ನಿಜವಾಗ್ಲೂ ಗ್ರೇಟ್. ನಮ್ಮ ಮಕ್ಕಳು ಎಷ್ಟು ತರಲೆ ಮಾಡ್ತಾರೆ, ಎಷ್ಟು ಕಾಟ ಕೊಡ್ತಾರೆ, ಅದನ್ನೆಲ್ಲ ನಾವು ಹೆಂಗೆ ಸಹಿಸ್ಕೊತೀವಿ. ನಾವು ಮಕ್ಕಳಿದ್ದಾಗ ನಮ್ಮ ಅಮ್ಮ ನಮ್ಮ ಅಪ್ಪ ಎಲ್ಲ ಎಷ್ಟು ಸಹಿಸ್ಕೊಂಡು ಎಷ್ಟು ಪ್ರೀತಿಯಿಂದ ನಮ್ಮನ್ನು ಸಾಕಿದ್ದಾರೆ ಅಲ್ವಾ? ನಮ್ಮ ತಂದೆ ತಾಯಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರ ವ್ಯಾಲ್ಯೂ ಏನು ಅನ್ನೋದು ನಾವು ಅಪ್ಪ ಅಮ್ಮ ಆಗ್ತೀವಲ್ವ, ಆವಾಗ ನಮಗೆ ಗೊತ್ತಾಗುತ್ತೆ ಅದ್ರ ಬೆಲೆ ಏನು ಅನ್ನೋದಲ್ವಾ, ಆ ಕಷ್ಟ ಏನು ಅನ್ನೋದು ನಾವು ಅನುಭವಿಸ್ತೀವಲ್ಲ, ಫೀಲ್ ಮಾಡ್ತೀವಲ್ವ. ಸೊ ಅವಾಗ ಗೊತ್ತಾಗುತ್ತೆ ಅಪ್ಪ ಅಂದರೆ ಸುಮ್ಮನೆ ಅಲ್ಲ, ಅಮ್ಮ ಅಂದರೆ ಸುಮ್ಮನೆ ಅಲ್ಲ ಅಂತ. ತಂದೆ ತಾಯಿನ ದೇವ್ರಿಗೆ ಹೋಲ್ಸೋದು ಯಾಕೆ ಹೇಳಿ? ಅದಕ್ಕೇನೆ. ಎಲ್ಲದನ್ನು ಮಕ್ಕಳು ಮಾಡೋ ಎಲ್ಲ ಚೇಷ್ಟೆಗಳನ್ನ ಸಹಿಸ್ಕೊಳ್ಳೋ ಶಕ್ತಿ ಇರೋದು ಅಪ್ಪ ಅಮ್ಮನಿಗೆ ಅಷ್ಟೇ. ಎಷ್ಟೇ ನೋವು ಕೊಟ್ಟರು ಪ್ರೀತಿನೇ ತೋರಿಸ್ತಾರಲ್ವಾ. ಹಾಗಾಗಿ ತಂದೆ ತಾಯಿನ ದೇವರು ಅಂತ ಸುಮ್ಮನೆ ಹೇಳಿಲ್ಲ, ನಮ್ಮ ಕಣ್ಣಿಗೆ ಕಾಣೋ ದೇವರು ತಂದೆ ತಾಯಿಗಳು. ಮಲಗಿಸ್ಬಿಟ್ಟು ಬಂದೆ, ಮತ್ತೆ ಎದ್ಲು. ಇನ್ನು ಕೆಲಸ ಆಯ್ತು ಅರ್ಧಕ್ಕೆ. ಬಂದೆ ಬಂದೆ, ಕರೆಕ್ಟಾಗಿ ಇದೇ ಟೈಮಿಗೆ ಎದ್ಬಿಡ್ತಾಳೆ. ಏನು ಕೆಲಸ ಮಾಡ್ಕೊಳೋದಕ್ಕೆ ಬಿಡೋದಿಲ್ಲ. ಯಾಕೆ ಎದ್ದಿದ್ದು? ಜಾಮೂನ್ ಮಾಡ್ತಾ ಇದ್ದೀನಿ ಪಾಪ. ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ? ಕೈ ಕೊಡಿ, ಕೈ ಕೊಡಿ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮಗಳೇ. God bless you, God bless you baby. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು 100 ಕಾಲ ಚೆನ್ನಾಗಿಟ್ಟಿರ್ಲಿ ಮಕ್ಕಳು ನಿಮ್ಮನ್ನು. ನೋಡು, ನಾನು ಜಾಮೂನ್ ಮಾಡ್ತಾ ಇದ್ದೀನಿ, ಎದ್ಬಿಟ್ಟಿದ್ಯಾ? ಸ್ನಾನ ಬೇರೆ ಮಾಡಿಲ್ಲ, ಸ್ನಾನ ಮಾಡ್ಕೊ. ರಾಯರು ಪ್ರಸಾದ ಕೊಟ್ಟರು ಅಲ್ಲ, ಆಶೀರ್ವಾದ ಮಾಡಿದ್ದಾರೆ ರಾಯರು ಇವತ್ತು ನಿಮಗೆ. ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ? ನಮ್ಮ ಮಕ್ಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ರಾಯರೇ ಅನ್ಕೊಂಡೆ. ಅಲ್ಲಿ ನೋಡಲಿ, ಆಗ್ಲೇ ಪ್ರಸಾದ ಕೊಟ್ಟಿದ್ದಾರೆ. ಕೈ ಮುಗಿಯಮ್ಮ ರಾಯರು ಜೇಜಿಗೆ. ರಾಯರೇ ಕಾಪಾಡಿ, ಒಳ್ಳೆ ವಿದ್ಯೆ ಬುದ್ಧಿ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಿ ನಮ್ಮನ್ನ. ರಾಯರು ನಮ್ದವ್ರನ್ನ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಿಜವಾಗ್ಲೂ ನೋಡಿ ಆಗಲೇ ಹೂ ಪ್ರಸಾದ ಆಯಿತು. ಪೂಜೆ ಮಾಡಿ 10 ನಿಮಿಷ ಆಯಿತು. ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನಮ್ಮನ್ನು ಕೂಡ ರಾಯರು ಗಮನಿಸ್ತಾ ಇದ್ದಾರಲ್ಲ ಅನ್ನೋದು ತುಂಬ ಖುಷಿ ಆಗುತ್ತೆ ನನಗಂತೂ. ಮಾಡೋ ಪೂಜೆ ನಮ್ಮ ಭಕ್ತಿ ಅಪ್ಪಾಜಿಗೆ ಇಷ್ಟ ಆಗ್ತಾ ಇದೆಯಲ್ಲ, ಸೊ ನಮ್ಮನ್ನು ಕೂಡ ರಾಯರು ಗಮನಿಸ್ತಾ ಇದ್ದಾರೆ ನಮ್ಮನ್ನು ಅನ್ನೋದು ನಿಜವಾಗ್ಲೂ ಖುಷಿ ಆಗುತ್ತೆ. ನಮ್ದವ್ರನ್ನ ರಾಯರು ಯಾವತ್ತೂ ಕೈ ಬಿಡೋದಿಲ್ಲ ನಿಜವಾಗ್ಲೂ. ಸೊ ನಾನು ಯಾವತ್ತೂ ಕೂಡ ರಾಯರ ಮುಂದೆ ಹಣ, ಐಶ್ವರ್ಯ, ಆಸ್ತಿ, ಮನೆಗೇನೂ ಕೇಳ್ಕೊಂಡಿಲ್ಲ ನಾನು ರಾಯರ ಹತ್ರ. ರಾಯರೇ, ನೀವು ಯಾವಾಗಲೂ ನಮ್ಮ ಜೊತೇಲಿ ಇದ್ಬಿಡಿ ಸಾಕು, ನೀವು ನಿಮ್ಮ ದೃಷ್ಟಿ ಸದಾ ನಮ್ಮ ಮೇಲೆ ಇರಲಿ. ನಾನು ಪ್ರತಿ ಸಲ ಪೂಜೆ ಮಾಡುವಾಗಲೂ ಕೇಳ್ಕೊಳೋದು ಇಷ್ಟೇ. ಬಲ್ಗಡೆ ಉಪ್ರಸಾದ ಕೊಟ್ಟಿದ್ದಾರೆ, ಸಾಕು, ಇದಕ್ಕಿಂತ ಏನು ಬೇಕಲ್ವಾ. ಸೊ ನಮಗೆ ತೋರಿಸ್ತೀನಿ ರೀ, ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ. ನೋಡಿ, ಇಲ್ಲಿ ಬಲ್ಗಡೆ ಹೂ ಮುಡ್ಸಿದ್ದೆ, ಪ್ರಸಾದ ಆಗಿದೆ, ಹೂ ಕೆಳಗಡೆ ಇದೆ ನೋಡಿ, ಇಲ್ಲಿದೆ ಹೂವು ನೋಡಿ. ನಮಗಿಷ್ಟು ಸಾಕು. ನಮ್ಮ ಭಕ್ತಿನೂ ಕೂಡ, ನಾವು ಮಾಡೋ ಪೂಜೆನೂ ಕೂಡ ದೇವ್ರಿಗೆ ಇಷ್ಟ ಆಗುತ್ತಲ್ಲ. ನನಗೆ ಇದಕ್ಕಿನ್ನ ಸಂತೋಷ ಬೇರೆ ಎಲ್ಲೂ ಇಲ್ಲ.
ಸೊ ನಮಗಿಷ್ಟು ಸಾಕು. ನಮ್ಮ ಜೊತೇಲಿ ರಾಯರು ಇದ್ದಾರಲ್ವಾ, ಸೊ ನಮಗೆ ಅಷ್ಟೇ ಸಾಕು. ಏನೂ ಅದ್ಧೂರಿಯಾಗಿ ಆಡಂಬರವಾಗಿ ನಾನೇನೂ ಪೂಜೆ ಮಾಡಿಲ್ಲ ನೋಡಿ, ಬರೀ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇ. ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಸದಾ ರಾಯರು ನಮ್ಮ ಜೊತೇಲಿ ಇದ್ದರೆ ಸಾಕು. ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ. ಯಾರ ಹತ್ರನೂ ಕೈ ಚಾಚೋ ಪರಿಸ್ಥಿತಿ ನಮಗೆ ಬರಬಾರ್ದು. ನಾವು ಇನ್ನೊಬ್ರಿಗೆ ಕೊಡಂಗೆ ಆಗಬೇಕು, ಇನ್ನೊಬ್ರ ಹತ್ರ ಬೇಡಂಗೆ ಆಗಬಾರ್ದು ಅಂತಲೇ ಪ್ರತಿ ಸಲ ಕೇಳ್ಕೊಳ್ಳೋದು. ದೇವರ ಆಶೀರ್ವಾದ ನಮ್ಮ ಮೇಲಿದೆ, ಅವ್ರ ದೃಷ್ಟಿ ಸದಾ ನಮ್ಮ ಮೇಲಿದ್ರೆ ಆಯಿತು ಅಷ್ಟೇ ನಾನು ಬಯಸೋದು. ನೋಡಿ ಅಪ್ಪಾಜಿ ಹೂ ಪ್ರಸಾದ, ಅವ್ರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅನ್ನೋದು ಈ ಜನ್ಮಕ್ಕೆ ನಮಗೆ ಸಿಕ್ಕಿರುವಂಥ ಭಾಗ್ಯ ಅದು. ನಮಗೆ ಏನು ಬೇಕು ಬೇಡ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರು ಯಾವ ಟೈಮಲ್ಲಿ ಕೊಡಬೇಕು ಅಂತ ಅವ್ರು ಕೊಡ್ತಾರೆ ಆ ಟೈಮಲ್ಲಿ. ಅಲ್ಲಿವರೆಗೂ ಕಾಯೋ ತಾಳ್ಮೆ ನಮ್ಮಲ್ಲಿ ಇರಬೇಕಷ್ಟೇ. ಅವ್ರು ಹೇಗೆ ನಮ್ಮನ್ನು ನಡೆಸ್ತಾರೆ ಅದ್ರಂಗೆ ನಮ್ಮ ಜೀವನ ನಡೆಯುತ್ತೆ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಅಪ್ಪಾಜಿನ ನಂಬ್ಕೊಂಡಿದ್ದೀವಿ, ಅವರೇ ನಮಗೆಲ್ಲ, ನಮಗೆ ಅವರೇ ದಾರಿ ತೋರಿಸ್ಬೇಕಷ್ಟೇ. ಅಪ್ಪಾಜಿ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ, ಅವ್ರ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನೋದು ನನ್ನ ಮನಸ್ಸಲ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ. ನಮ್ಮನ್ನು ಕೂಡ ರಾಯರು ಅವ್ರ ಸೇವೆ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ರಾಯರು ಎಲ್ಲರಿಗೂ ಅವ್ರ ಸೇವೆ ಮಾಡೋ ಭಾಗ್ಯ ಕೊಡೋದಿಲ್ಲ. ಸೊ ನಮಗೆ ಆ ಭಾಗ್ಯ ಸಿಕ್ಕಿದೆ, ಅವ್ರ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ, ನಮ್ಮನ್ನು ಅವ್ರು ಗಮನಿಸ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಬೇಕಲ್ವಾ? ರಾಯರು ಅಂದ್ರೆ ಯಾರು, ಅವ್ರ ಪವಾಡ ಏನು, ನಾವು ಅವ್ರನ್ನ ಪೂಜೆ ಮಾಡಬೇಕು, ನಾವು ಕೂಡ ಅವ್ರ ಸೇವೆ ಮಾಡಬೇಕು ಅಂತ ಅನ್ಸಿದ್ದು ನನ್ನ ದೊಡ್ಡ ಮಗಳು ಹೊಟ್ಟೆಲಿದ್ದಾಗ. ಸೊ ಅವಳು ಹುಟ್ಟಿದ್ದು ಕೂಡ ಗುರುವಾರನೇ ಹುಟ್ಟಿದ್ಲು. ಒಳ್ಳೆ ಟೈಮಲ್ಲಿ ಬೆಳಗಿನ ಜಾವ 6:05ಏನೋ ಗುರುವಾರ ಹುಟ್ಟಿದ್ಲು ನನ್ನ ಮಗಳು. ಅವಳು ಹುಟ್ಟಾದ್ಮೇಲೆ ಕಂಪ್ಲೀಟಾಗಿ ರಾಯರ ಕಡೆನೇ ಹೋಗ್ಬಿಟ್ವಿ ನಾವು. ರಾಯರ ಹತ್ರ ನಾನು ಏನೂ ಕೇಳ್ಕೊಳ್ಳೋದಿಲ್ಲ, ಒಳ್ಳೆ ಆಯಸ್ಸು ಆರೋಗ್ಯ, ನಮ್ಮ ಮಕ್ಕಳು ಜೀವನ ಅವ್ರ ಬಾಳು ಭವಿಷ್ಯ ರೂಪಿಸೋಕೆ ಶಕ್ತಿ ಕೊಟ್ಟರೆ ಸಾಕು ನಮ್ಗಷ್ಟೇ, ಇನ್ನೇನು ಕೇಳ್ಕೊಳೋದಿಲ್ಲ. ಮೇಡಮ್ ಅವ್ರು ಸ್ನಾನ ಮಾಡ್ಕೊಂಡಿಲ್ಲ, ಬೆಳಿಗ್ಗೆ ಹಂಗೆ ಮಲ್ಕೊಂಬಿಟ್ರು. ಜಾಮೂನ್ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಎದ್ಬಿಟ್ಟಿದ್ದಾಳೆ. ಏನು ಬೇಕಪ್ಪ? ಬಿಸಿಬೇಳೆ ಬಾತು. ಆಗ್ಲೇ ಊಟ ಕೇಳ್ತಾ ಇದ್ದಾಳೆ ಇಷ್ಟೊತ್ತಿಗೆ, ಯಾಕಪ್ಪ ಹೊಟ್ಟೆ ಹಸಿತಿದ್ಯಾ? ಬೆಳಿಗ್ಗೆ ಸರಿಯಾಗಿ ತಿಂಡಿ ತಿನ್ನಲಿಲ್ಲ, ಮಲ್ಕೋತೀನಿ ಅಂತ ಮಲ್ಕೊಂಡ್ಬಿಟ್ಲು. ಇವಾಗ ಅನ್ನ ಅಂತ ಇದ್ದಾಳೆ. ಒಂದು ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸ್ತೀನಿ ಇವಳಿಗೆ. ಆಯ್ತು, ಯಾಕೆ ಅಳೋದು? ಕಳ್ಳ. ಅಯ್ಯೋ ಬಂತು ಮೇಕೆ, ಮೇಕೆ ಬಂತಲ್ಲಿ. ಬಾ ಮೇಕೆ.
ಮೇಕೆ ಬಂತಲ್ಲೇ ನಮ್ಮ ಬೇಬಿ ರೆಡಿ. ಏನು ಬೇಕು? ಮಲ್ಕೊಂತೀಯಾ? ಹಾಂ, ನೋಡಿ, ಆಗಲೇ ನಿದ್ದೆ ಬಂತಂತೆ. ನಾನು ಮಲ್ಕೊತೀನಿ ಅಂತ ಇದ್ದಾಳೆ. ಹಿಂಗೆ ಮಾಡ್ತಾಳೆ, ನನಗೆ ಯಾವ ಕೆಲಸ ಮಾಡ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಓಕೆ ಫ್ರೆಂಡ್ಸ್, ಮಲ್ಕೊಂತಾಳ ನೋಡ್ತೀನಿ. ಮಲಗಿದ್ರೆ ಮಲಗಿಸ್ಬಿಟ್ಟು ಆಮೇಲೆ ನಾನು ಕೆಲಸ ಮಾಡ್ಕೋತೀನಿ. ಏನೂ ಮಾಡೋಕ್ಕಾಗಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ನಮ್ಮ ಮಾತು ಅವ್ರು ಕೇಳೋದಿಲ್ಲ. ನಡಿ, ಮಲಗಿಸ್ತೀನಿ. Okay, good night, good night. ಕಾಣಲ್ವಾ? ಯಾಕೆ ಇಷ್ಟು ಹಠ ಮಾಡ್ತಾ ಇದೀಯಾ? ಮಲ್ಕೋತೀನಿ ಅಂತ ಬಂದೆ ತಾನೇ, ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಮ್ಮ? ಆ, ಊಟ ಮಾಡ್ತೀಯಾ? ಆ, ಇಲ್ಲೋಡು, ಊಟ ಮಾಡ್ತೀಯಾ? ಊಟ ಮಾಡಿಸ್ಲಾ? ಹ್ಞೂ, ನೋಡಿ, ಮಲ್ಕೋತೀನಿ ಅಂತ ಬಂದೆ, ಊಟಕ್ಕೆ ಹೋಗ್ತಾ ಇದೀಯ ಆಗಲೇ? ಆ, ಎಷ್ಟು ಹಠ ಮಾಡೋದು ನೀನು? ಊಟ ಎಲ್ಲಿದೆ? ಅಲ್ಲಿದೆಯಾ? ನಿದ್ದೆ ಮಾಡಲ್ವಾ? ನಾನು ಎತ್ಕೊಳ್ಳಲ್ಲ. ಹಾಂ, ನನಗೂ ಕೆಲಸ ಮಾಡೋಕೆ ಬಿಡೋದಿಲ್ಲ ನೀನು. ಮಲ್ಕೋತೀನಿ ಅಂತ ಕರ್ಕೊಂಡೋದ್ಲು, ಮತ್ತೆ ಊಟ ಬೇಕು ಅಂತ ಬಂದ್ಲು. ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ನೀವು ಹಿಂಗೆ ಹಠ ಮಾಡಿದ್ರೆ ನಾನು ಯಾವಾಗ ಜಾಮೂನ್ ಮಾಡೋದು? ಹಾಂ, ಟೈಮ್ ಬೇರೆ ಆಗೋಯ್ತು. ಏನು ಏನು ಏನು? ಹಾಂ, ಚೆನ್ನಾಗಿದೆಯಾ ಬಿಸಿಬೇಳೆಬಾತು? ಹಾಂ, ಇವತ್ತು ಪುಟ್ಟ ಮೇಡಮ್ ಅವ್ರು ಜಾಮೂನ್ ಮಾಡೋಕೆ ಬಿಡಲ್ಲ ಅನಿಸ್ತಾ ಇದೆ ನನಗೆ. ಇಷ್ಟೊಂದು ಹಠ ಮಾಡಿದ್ರೆ ಹೆಂಗೆ ಮಾಡ್ಕೊಳ್ಳೋದು ನನ್ನ ಕೆಲಸನ? ನೋಡಿ, ಸಮಾಧಾನ ಮಾಡಿಬಿಡ್ತೀನಿ ಫಸ್ಟು, ಆಮೇಲೆ ಮನೆ ಕೆಲಸ ಮಾಡ್ಕೋತೀನಿ. ಏನು ಏನು ನೋಡ್ತಾ ಇರೋದು? ಇಷ್ಟೊಂದು ಹಠ ಮಾಡ್ತೀಯಲ್ಲ, ಇಷ್ಟೊತ್ತಿಗೆ ಜಾಮೂನೇ ಮಾಡಿಬಿಡ್ತಾ ಇದ್ದೆ ನಾನು. ಊಟ ಮಾಡಿಸ್ಬಿಡ್ತೀನಿ.
ಪಾಪುಗೆ ಊಟ ಮಾಡಿಸೋಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ನನ್ನ ಜಾಮೂನ್ ಕತೆ ಮುಗೀತು. ಪಾಪ ದೊಡ್ಡೋಳಿಗೆ ಸರ್ಪ್ರೈಸ್ ಕೊಡೋಣ ಜಾಮೂನ್ ಮಾಡಿ ಅಂತ ಅಂದ್ಕೊಂಡೆ. ಚಿಕ್ಕವಳು ಇವತ್ತು ತುಂಬ ಹಠ ಮಾಡಿಬಿಟ್ಲು. ಟೈಮೆಲ್ಲ ಅಲ್ಲೇ ವೇಸ್ಟ್ ಆಯಿತು. ದೊಡ್ಡ ಮಗಳು ಬಂದಾಗಲೇ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಹಸ್ಬೆಂಡು ಊಟ ಮುಗಿಸ್ಕೊಂಡ್ವಿ.
ಫ್ರೆಂಡ್ಸ್, ಹಸ್ಬೆಂಡ್ ಊಟ ಮುಗಿಸಿ ಡ್ಯೂಟಿಗೆ ಹೋದರು. ನಾನು ಜಾಮೂನ್ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಪುಟ್ಟ ಮೇಡಮ್ ಅವ್ರು ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಜಾಮೂನ್ ಮಾಡೋ ಅಷ್ಟರೊಳಗೆ ಅವ್ರ ಅಕ್ಕ ಬಂದ್ಬಿಡ್ತಾಳೆ. ಉಂಡೆಗಳು ಮಾಡ್ತಾ ಇದ್ದೀನಿ. ಟೈಮ್ ಆಯಿತು, 4 ಗಂಟೆ ಆಗ್ತಾ ಬಂತು. ಪಾಪು ಬರ್ತಾಳೆ ಈಗ, ಕರ್ಕೊಂಬಂದ್ಬಿಡ್ತೀನಿ. ಪಾಪ ಅವಳು ಬರೋ ಅಷ್ಟರೊಳಗಡೆ ಮಾಡಿ ಸರ್ಪ್ರೈಸ್ ಕೊಡೋಣ ಅಂತ ನೋಡಿದೆ. ಈ ಪುಟ್ಟ ಮೇಡಮ್ ಅವ್ರು ಬಿಡಲಿಲ್ಲ ನನ್ನ, ಬೆಳಗ್ಗೆಯಿಂದ ಸತಾಯಿಸ್ಬಿಟ್ರು. ಇರಲಿ, ಅವಳು ಬಂದಾಗಲೇ ಮಾಡಿಕೊಡ್ತೀನಿ.
ನಾನು ಮನೆಯಿಂದ ಕೆಳಗಡೆ ಇಳಿದು ಬರೋ ಅಷ್ಟರೊಳಗಡೆ ಸ್ಕೂಲ್ ಬಸ್ಸು ಬಂದೇ ಬಿಡ್ತು.
ನಡಿ ತಡಿಯಮ್ಮ, ತಡಿಯಮ್ಮ, ಅಕ್ಕ ಹತ್ಲಿ. ನಡಿ, ಚಪ್ಪಲ್ ಬಿಡಿಲಿ.
ಬಂದೆ ಬಂದೆ, ಬೇಗ ತೆಗಿತೀನಿ ತಡಿ. ಚೆನ್ನಾಗಿತ್ತಾ ಫಂಕ್ಷನ್ ಎಲ್ಲ? ಹಾಂ, ಚೆನ್ನಾಗಿರ್ಲಿಲ್ವಾ? ಇವತ್ತು ಜಾಮೂನ್ ಮಾಡೋಕ್ಕೆ ಬಿಡಲಿಲ್ಲ ಪಾಪ ಋಷಿಕಾ. ಡ್ರೆಸ್ ಚೇಂಜ್ ಮಾಡ್ಕೊತೀಯಾ? ಜಾಮೂನ್ ಮಾಡ್ತೀನಿ, ಟೈಮ್ ಆಗಿಬಿಟ್ಟಿದೆ. ಬೈ, ಚೇಂಜ್ ಮಾಡ್ತೀನಿ. ಆಟ ಆಡ್ಕೊಳ್ರಿ ಹಂಗೆ. ಸರ್ಪ್ರೈಸು ಪಪ್ಪ ಸಂಜೆ ತಗೊಬರ್ತಾರಂತೆ. ಮೇಡಮ್ ಅವ್ರಿಗೆ ಸರ್ಪ್ರೈಸ್ ಬೇಕಂತೆ, ಚಿಲ್ಡ್ರನ್ಸ್ ಡೇ ಇದೆಯಲ್ಲ ಅದಕ್ಕೆ ಸರ್ಪ್ರೈಸ್ ಕೊಡಿ ನಮಗೆ ಅಂತ ಕೇಳ್ತಾ ಇದ್ದಾರೆ. ಅವ್ರ ಪಪ್ಪಂಗೆ ಹೇಳಿದ್ದೆ, ದೊಡ್ಡದು ಡೈರಿ ಮಿಲ್ಕ್ ಬೇಕು ಅಂತ ರಾತ್ರಿನೇ ಕೇಳಿದ್ಲು. ಅವ್ರ ಪಾಪ ಮರ್ತು ಬಂದಿದ್ದಾರೆ ಮಧ್ಯಾಹ್ನ. ಕೊಡ್ತೀನಿ ಇರೋ, ಸಂಜೆ ತಗೊಬರ್ತೀನಿ ಅಂತ ಹೇಳಿದ್ದಾರೆ. ನಿನ್ಗೂ ತರ್ತಾರೆ, ಇಬ್ರಿಗೂ ತರ್ತಾರೆ. ಉಂಡೆಗಳ ಕೆಲಸ ಮುಗೀತು. ಈಗ ಎಣ್ಣೆನಲ್ಲಿ ಹಾಕ್ಬಿಟ್ಟು ಪಾಕ ಮಾಡಿ ಹಾಕ್ಬಿಡ್ತೀನಿ. ಲಿಚ್ಚಿ ಕೊಡ್ತೀನಿ ಬಾ ಪಾಪು. ಲಿಚ್ಚಿ ಹಣ್ಣು, ಲಿಚ್ಚಿ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಕಣ್ಗುಡ್ಡೆ ಹಣ್ಣು ಅಂತಾರೆ ಕನ್ನಡದಲ್ಲಿ. ಅಂದಾಗಲೇ ಒಂದು ತಿಂದೆ, ಚೆನ್ನಾಗಿದೆ, ಜೆಲಿ ಜೆಲಿ ಟೈಪ್ ಇರುತ್ತೆ, ತುಂಬಾ ಬೆನಿಫಿಟ್ ಇದೆ ಅಂತಾರೆ. ತಗೋ ತಗೋ, ನೀನು ಸಿಪ್ಪೆ ತಗೊಂತೀಯಾ? ತಗೋ. ನಿನ್ಗೂ ಬೇಕಾ? ಕಟ್ ಮಾಡ್ಕೊಡ್ಲಾ? ಹಂಗೆ ಕೊಡ್ಲಾ ಅಂತ ನೋಡಿ. ಒಳಗಡೆ ಓಪನ್ ಮಾಡಿದ್ರೆ ಈ ಥರ ಕಣ್ ಥರನೇ ಇದೆ, ಬ್ಲ್ಯಾಕ್ ಕಲರು. ಬೇಡವಾ? ಸಣ್ಣವಳು ತಿನ್ಲಿಲ್ಲ. ಎಣ್ಣೆ ಬಿಸಿ ಆಗ್ತಾ ಇದೆ. ಪಾಪು ನಿನಗೆ ಬೇಡವಾ ಹಣ್ಣು? ಬೇಡವಾ? ಚೆನ್ನಾಗಿದ್ಯಾ? ಎಳ್ನೀರ್ ಥರ ಇದೆ ಟೇಸ್ಟು. ಸ್ವಲ್ಪ ತಿನ್ನೋಡು. ಈ ಕಡೆ ಬಾ. ನನ್ ಕೆಲಸ ಮಾಡ್ಬೇಕಾದ್ರೆ ಅಡ್ಡ ಬರಬಾರ್ದು, ನಾನು ಹೇಳ್ತಾ ಇದೀನಲ್ವಾ. ಸೈಡಿಗೆ ಹೋಗಿ, ಸೈಡಿಗೆ ಹೋಗ್ರಿ, ಬರಬೇಡಿ. ಸೊ ಜಾಮೂನು ಎಣ್ಣೆಗೆ ಹಾಕಾಯ್ತು. ಸಕ್ಕರೆ ಪಾಕ ರೆಡಿ ಆದಮೇಲೆ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಜಾಮೂನು ರೆಡಿ ಆಗುತ್ತೆ. ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಬೀಟ್ರೋಟು ಕ್ಯಾರೆಟು ಹಾಕಿ ಪಲ್ಯ ಮಾಡಿ ಚಪಾತಿ ಮಾಡ್ಕೊಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮತ್ತೆ ಕೆಲಸ ಮಾಡೋಕೆ ಬಿಡಲ್ಲ ಅವರು. ಗಲಾಟೆ ಮಾಡ್ಕೊಬೇಡ್ರ. ನಾನಿಲ್ಲಿ ಅಡುಗೆ ಮನೇಲಿದ್ರೆ ಅವ್ರನ್ನ ಕೂಗ್ತಾನೆ ಇರಬೇಕು. ನಾನು ಕೂಗಿ ಕೂಗಿ ಗಂಟ್ಲು ನೋವು ಬಂದ್ಬಿಡುತ್ತೆ ನನಗೆ. ಗಮನಿಸ್ತಾನೆ ಇರಬೇಕು, ಆಚೆ ಕಡೆ ಹೋಗ್ಬಿಡ್ತಾರೆ ಅನ್ನೋ ಭಯ ನನಗೆ.
ಈಗ ಪಾಕ ಆಗಿದೆ. ಜಾಮೂನು ಪಾಕಕ್ಕೆ ಹಾಕ್ತೀನಿ ಈಗ. ಏ ಬಂದ್ರ ಈ ಕಡೆ, ಕೂಗಿ ಕೂಗಿನೇ ಸಾಕಾಗ್ಬಿಡುತ್ತೆ ನನಗೆ. ನೋಡಿ, ಜಾಮೂನು ತುಂಬ ಚೆನ್ನಾಗಾಗಿದೆ. ಫೈನಲಿ ಜಾಮೂನ್ ಮಾಡಿ ಮಕ್ಳಿಗೆ ಕೊಡ್ತಾ ಇದ್ದೀನಿ. ಸೊ ಸರ್ಪ್ರೈಸ್ ಕೊಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರಷ್ಟೇ. ಏನಪ್ಪ, ಸೂಪರ್ ಆಗಿದ್ಯಾ? ನಿನಗೆ ಸೂಪರಾ? ಇಷ್ಟ ಆಯ್ತಾ? Thanks ಹೇಳ್ರಿ ಮಮ್ಮಿಗೆ. Thanks ಮಮ್ಮಿಗೆ, thanks ಹೇಳಿ. Welcome, welcome. ಪಕ್ಕದ ಮನೆ ಪಾಪ ಅಳ್ತಾ ಇದೆ, ನೀವು ಎಂಜಾಯ್ ಮಾಡಿ. ಇಷ್ಟ ಆಯ್ತಾ? ಪಾಪ ಅಳ್ತಾ ಇದೆ. ಇಷ್ಟ ಆಯ್ತಾ ಮಕ್ಕಳ? ಇಷ್ಟ ಆಯ್ತಾ? ಓಕೆ, ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ತುಂಬ thanks. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.